ಒಂದು ಬಿ ಎ, ಒಂದು ಬಿ ಕಾಮ್, ಇನ್ನೊಂದು ಬಿ ಎಸ್ ಸಿ ಇಷ್ಟಿತ್ತು. ಸೈನ್ಸ್ ನಂಗೂ ಆಗಲ್ಲ, ಮ್ಯಾಥ್ಸ್ ಅಂದ್ರೆ ಆಗೋದೇ ಇಲ್ಲ. ಆ ಯಾಕೆ ಬಿ ಎಸ್ ಇರಲ್ಲ ನಂಗೆ ಗೊತ್ತಿಲ್ಲ. ಅಂತೂ ಕಾಮರ್ಸ್ ಇದ್ರೆ ಬ್ಯಾಂಕಿಗೆ ಹೋಗ್ಬೋದು ಅಂತ ಯಾರೊಬ್ರು ಹೇಳಿದ್ರು, ಕೆಲ್ಸಕ್ಕೆ ಹೋಗ್ಬೋದು ಅಂತ. ನಂಗೆ ಸಂತೋಷ ಕೊಟ್ಟದ್ದು ಯಾವ್ದಂದ್ರೆ ನಾಲ್ಕು ವರ್ಷ ನನ್ನ ಕಾಲೇಜಲ್ಲಿ ನನ್ನ ಸರೀಕರೊಟ್ಟಿಗೆ ಕಳೆದ ದಿನಗಳು. ಅದಕ್ಕೆ ಬರ್ದಿದ್ದೆ. ಅವಾಗ ಕರ್ಮದಲ್ಲಿ ಕತೆ ಬಂದೇ ಬಿಡ್ತು, ಪ್ರಕಟ ಆಗೇ ಬಿಡ್ತು. ಬಂದು ಅದರಲ್ಲಿ ಜಾನಕಿ ಹೆಬ್ಬಾರ್ ಅಂತ ಬಂತು. ಜಾನಕಿ ಕುಮಾರಿ, ಹೆಬ್ಬಾರಲ್ಲ, ಹೆಬ್ಬಾರ ಆಮೇಲೆ ಕುಮಾರಿ. ಅಯ್ಯೋ ನಂಗೊಂದು ಖುಷಿ ಆದ ಒಂದು ರೋಮಾಂಚ ಅದು. ಈ ಆಮೇಲೆ ಎಷ್ಟ್ ಯಾವತ್ತೂ ಆಗೇ ಇಲ್ಲ ನಂಗೆ, ಅಷ್ಟು ಖುಷಿ, ಅಷ್ಟು ಸಂತೋಷ. ತಗ್ ಆಮೇಲೆ ನಂಗೆ ಹತ್ತು ರೂಪಾಯಿ ಬೇರೆ ಬಂತು ಅದಕ್ಕೆ. ಇದು ಬೇಕು ಆವಾಗ ಎಣ್ಸ್ಕೊಳ್ಳಿ ಯಾವ ಇಸ್ವಿ ಅದು. ಮನೆ ಕೊಟ್ಟು ಅದನ್ನ, ಅವಾಗ ಸ್ಟೀಲ್ ಪಾತ್ರೆ ಬರುತ್ತಿದ್ದ ಕಾಲ, ಅಮ್ಮನಿಗೆ ಕೊಟ್ಟು ಅಮ್ಮನಿಗೆ ನಮಸ್ಕಾರ ಮಾಡಿ ಫಸ್ಟ್ ಅಮ್ಮನಂತ. ಆಗ ಗೊತ್ತಾಯ್ತು ನಂಗೆ ಇದು ಬಹಳ ಗಮ್ಮತ್ತುಂಟು, ಹೆಸರು ಬರುತ್ತೆ ಪೇಪರಲ್ಲಿ ಅಂತ. ತ್ರಿವೇಣಿ ನಿಜವಾಗಿ ಕನ್ನಡದ ಕಡೆ ಕರ್ ಕರ್ಕೊಂಬನ್ನೋದು. ತ್ರಿವೇಣಿದೆಲ್ಲ ಓದಿ ಓದಿ ಅನುಪಮ ನಿರಂಜನ ಇನ್ನೊಬ್ರು, ಎಂ ಕೆಂದಿರ ಆಮೇಲೆ ಬಂದ್ರು, ಎಂ ಕೆ ಜಯಲಕ್ಷ್ಮಿ, ಇವರೆಲ್ಲನೂ ಓದ್ತಿದ್ವಿ ನಾವು ಹೈಸ್ಕೂಲಲ್ಲಿ ಇರುವಾಗ. ಓದ್ತಾ ಓದ್ತಾ ಕನ್ನಡದ ಒಲವು ನಮ್ಗೆ ಹುಟ್ಟಿ ಹೋಯ್ತು.
ಅಮ್ಮ, ಈಗ ನಿಮ್ಮ ಹಿನ್ನೆಲೆ ನೋಡಿದಾಗ ನೀವು ನಿಮ್ಮ ವಿದ್ಯಾಭ್ಯಾಸ ಬಂದು ವಾಣಿಜ್ಯ ಕಲ್ತ್ರಿ ನೀವು.
ಹ್ಮ್
ಆ, ವಿದ್ಯಾಭ್ಯಾಸ ಮುಗಿಸಿದ್ಮೇಲೆ ನೀವು ಆ, ಆ, ಸಾಹಿತ್ಯ ಲೋಕಕ್ಕೆ ಬರೋ ಹಿಂದೆ ಇರುವಂತ ಒಂದು ಕಾರಣ ಏನು ಅಂತ?
ಹ್ಮ್ ಅಯ್ಯೋ, ನಾನು ಕಾಮರ್ಸ್ ಹೋಗಿದ್ದು ಬೇರೆ ಅಂತ ನಂಗೆ ಸರಿ ಇರ್ಲಿಲ್ಲ, ಅದಕ್ಕೆ ಹೋಗಿದ್ದು ನಾನು. ನಮ್ಮ ಕಾಲೇಜಲ್ಲಿ, ಪಂಡಾರ್ಕಾಸ್ ಕಾಲೇಜಲ್ಲಿ ನನ್ನ ಫಸ್ಟ್ ಬ್ಯಾಚ್ ನಮ್ದು. ಆ ಫಸ್ಟ್ ಆರಂಭದ ವರ್ಷಗಳಲ್ಲಿ ತುಂಬಾ ಕೋರ್ಸ್ಗಳು ಇರೋದಿಲ್ಲ ಕಾಲೇಜಲ್ಲಿ. ಒಂದು ಬಿ ಎ, ಒಂದು ಬಿ ಕಾಮ್, ಇನ್ನೊಂದು ಬಿ ಎಸ್ ಸಿ ಇಷ್ಟಿತ್ತು. ಸೈನ್ಸ್ ನಂಗೂ ಆಗಲ್ಲ, ಮ್ಯಾಥ್ಸ್ ಅಂದ್ರೆ ಆಗೋದೇ ಇಲ್ಲ. ಆ ಯಾಕೆ ಬಿ ಎಸ್ ಇರಲ್ಲ ನಂಗೆ ಗೊತ್ತಿಲ್ಲ. ಅಂತೂ ಕಾಮರ್ಸ್ ಇದ್ರೆ ಬ್ಯಾಂಕಿಗೆ ಹೋಗ್ಬೋದು ಅಂತ ಯಾರೊಬ್ರು ಹೇಳಿದ್ರು, ಕೆಲ್ಸಕ್ಕೆ ಹೋಗ್ಬೋದು ಅಂತ, ಉದ್ಯೋಗ ಹಾ ಹಾಗಾದ್ರೆ ಹೋಗುವ ಅಂತ. ಅದ್ರ ತಲೆ ಕೂಡ ಗೊತ್ತಿಲ್ಲ. ನಾವು ದೊಡ್ಡ ಕುಟುಂಬದಲ್ಲಿ ಬೆಳೆದವರಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಅಂತ ಕೂಡ ತಲೆಗಿರಲ್ಲ, ಅಷ್ಟು ಹೆಡ್ರಾಗಿರ್ತೀವಿ ನಾವು. ಮನೆ ಹೇಗೋ ನಡೀತೆ ಅಂತಿರ್ತೀವಿ. ಇದು ದುಡ್ಡಿನ ಲೆಕ್ಕ, ಇದು ಬ್ಯಾಂಕ್, ಇದು ಬುಕ್ ಕೀಪಿಂಗ್. ಬುಕ್ ಕೀಪಿಂಗ್ ಅಂದ್ರೆ ಪುಸ್ತಕ ನನ್ನ ತಲೆಯಲ್ಲಿ ಹಾಗೆ, ಅದಕ್ಕ ಅದೊಂದು ಶಾಸ್ತ್ರ ಅಂತ ಗೊತ್ತಿಲ್ಲ. ಆ ತರ ಒಂದು ಮೌಢ್ಯದಲ್ಲಿ ಬಿ ಕಾಮ್ ಸೇರಿದವಳಿಗೆ ಎಷ್ಟು ಕಷ್ಟ ಆದೀತಿ ಅನ್ಸ್ಕೊಳ್ಳಿ. ಅಂತೂ ಹೇಗೋ ಹೇಗೋ ಉರುಳಿ ಕರಡಿ ಪಾಸ್ ಮಾಡ್ಕೊಂಡೆ ಅಷ್ಟು ಹೊತ್ತು ನನ್ ಯಾವತ್ತೂ ನಂಗೆ ಕಾಮರ್ಸ್ ಬಿ ಕಾಮ್ ನಂಗೆ ಸಂತೋಷ ಕೊಟ್ಟದಿಲ್ಲ. ಸಂತೋಷ ಕೊಟ್ಟದ್ದು ಯಾವ್ದಂದ್ರೆ ನಾಲ್ಕು ವರ್ಷ ನನ್ನ ಕಾಲೇಜಲ್ಲಿ ನನ್ನ ಸರೀಕರೊಟ್ಟಿಗೆ ಕಳೆದ ದಿನಗಳು ಅಷ್ಟೇ. ಹ್ಮ್ ಆಮೇಲೆ ನನ್ನ ನನ್ನೊಳಗೆ ಇರೋದು ನಮ್ಗೆ ಗೊತ್ತಾಗೋದೇ ತುಂಬಾ ತಡ ಆಗತ್ತೆ ರೀ ಎಷ್ಟೋ ಸಲ. ನಂಗೆ ಶಾಲೆಯಿಂದ ನಂಗೆ ಸಾಹಿತ್ಯದ ಬಗ್ಗೆ ತುಂಬಾ ಒಲವು ಇತ್ತು, ನಮ್ಗೆ ಗೊತ್ತಾಗ್ಲಿಲ್ಲ ಅದು. ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ನಮ್ಗೆ ತುಂಬಾ ಕ ಸಣ್ಣ ಕಥೆಗಳನ್ನ ಓದಕ್ಕೂ ಕೊಡ್ತಿದ್ರು. ಈ ಇದು ಕನ್ನಡ ಪ್ರಪಂಚ ಮಾಲಿಕೆ ಅಂತ ಆ ಯಾರು ಪ್ರಪಂಚ ಮಾಲಿಕೆ ಅಂತ, ಅದ್ರಲ್ಲಿ ತುಂಬಾ ವರ್ಲ್ಡ್ ಇದ್ರದ್ದು ಕತೆದು ಸಣ್ಣ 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 ಕತೆಗಳು ಬರ್ತೀವಿ, ನಾವೆಲ್ಲ ಓದಿ ಬೆಳೆದವ್ರು. ಅಂದಿಂದ ನಂಗೆ ಕತೆ ಅಂದ್ರೇನೆ ಇಷ್ಟ. ನಾನು ಎಂಟನೇ ಕ್ಲಾಸಲ್ಲಿ ಒಂದು ಕತೆ ಬರೆದೆ, ಇದು ಕರ್ಮವೀರ, ಪ್ರಜಾಮತ ಇದೆಲ್ಲ ಬರ್ತಿತ್ತು ಅವಾಗ. ಅದಕ್ಕೆ ಬರ್ದಿದ್ದೆ. ಅವಾಗ ಕರ್ಮವೀರದಲ್ಲಿ ಕತೆ ಬಂದೇ ಬಿಡ್ತು, ಪ್ರಕಟ ಆಗೇ ಬಿಡ್ತು. ಬಂದು ಅದರಲ್ಲಿ ಜಾನಕಿ ಹೆಬ್ಬಾರ್ ಅಂತ ಬಂತು. ಜಾನಕಿ ಕುಮಾರಿ, ಹೆಬ್ಬಾರಲ್ಲ, ಹೆಬ್ಬಾರ ಆಮೇಲೆ ಕುಮಾರಿ. ಅಯ್ಯೋ ನಂಗೊಂದು ಖುಷಿ ಆದ ಒಂದು ರೋಮಾಂಚ ಅದು. ಈ ಆಮೇಲೆ ಯಾವತ್ತೂ ಆಗೇ ಇಲ್ಲ ನಂಗೆ, ಅಷ್ಟು ಖುಷಿ, ಅಷ್ಟು ಸಂತೋಷ. ತಗ್ ಆಮೇಲೆ ನಂಗೆ ಹತ್ತು ರೂಪಾಯಿ ಬೇರೆ ಬಂತು ಅದಕ್ಕೆ. ಇದು ಬೇಕು ಆವಾಗ ಎಣ್ಸ್ಕೊಳ್ಳಿ, ಯಾವ ಇಸ್ವಿ ಅದು, ಸಿಕ್ಸ್ಟಿ ಸಿಕ್ಸ್ಟೀಸ್ನಲ್ಲಿ ಐವ ಐವತ್ತೆಂಟು ಐವತ್ತೊಂಬತ್ತನೇ ಇಸ್ವಿ. ನಾನು ಅಮ್ಮನಿಗೆ ಕೊಟ್ಟು ಅದನ್ನ, ಅವಾಗ ಸ್ಟೀಲ್ ಪಾತ್ರೆ ಬರ್ತಿದ್ದ ಕಾಲ, ಅಮ್ಮನಿಗೆ ಕೊಟ್ಟು ಅಮ್ಮನಿಗೆ ನಮಸ್ಕಾರ ಮಾಡಿ ಫಸ್ಟ್ ಅಮ್ಮನಂತ. ಆಗ ಗೊತ್ತಾಯ್ತು ನಂಗೆ ಇದು ಬಹಳ ಗಮ್ಮತ್ತುಂಟು, ಹೆಸರು ಬರುತ್ತೆ ಪೇಪರಲ್ಲಿ ಅಂತ.
ಹ್ಮ್
ಸಾಹಿತ್ಯದ ಒಲವಲ್ಲ ನೆನ್ಪಿಟ್ಕೊಳ್ಳಿ, ಹೆಸರು ಬರುತ್ತೆ ಅಂತ.
ಓ
ಅಂದ್ರೆ ನಂಗೆ ಭಾವನೆ ಇತ್ತು, ಬರಿಬೇಕಂತ ಗೊತ್ತಿಲ್ಲ, ಹೆಸರು ಬರುತ್ತೆ ಅಂತ ಬರೆಯಕ್ ಹೋದೆ. ಭಾವನೆ ಇತ್ತು, ಭಾವನೆ ಇಲ್ದ ಟೊಳ್ಳಾಕ್ ಬರೋದಲ್ಲ. ಬರಿತಾ ಹೋದೆ ಬರಿತಾ ಹೋದೆ. ಶಾಲೆ ಕಾಲೇಜ್ ಬಂದಾಗ ಒಂದು ಅಲ್ಲಿನ ಕನ್ನಡ ಸಂಘ ಒಂದು ಸ್ಪರ್ಧೆ ಮಾಡ್ತಾರೆ, ಕಥಾ ಸ್ಪರ್ಧೆ, ಅದಕ್ಕೆ ಬರ್ದೆ, ಕತೆ ಬರ್ದೆ. ಸ್ವಲ್ಪ ಅವಾಗ ಏನ್ ಬರೀದ್ ಗೊತ್ತಾ ನಾವೆಲ್ಲ, ನಂಗೆ ತ್ರಿವೇಣಿ ನಿಜವಾಗಿ ಕನ್ನಡದ ಕಡೆ ಕರ್ ಕರ್ಕೊಂಬಂದದ್ದು. ತ್ರಿವೇಣಿದೆಲ್ಲ ಓದಿ ಓದಿ ಅನುಪಮ ನಿರಂಜನ ಇನ್ನೊಬ್ರು, ಎಂ ಕೆಂದಿರ ಆಮೇಲೆ ಬಂದ್ರು, ಎಂ ಕೆ ಜಯಲಕ್ಷ್ಮಿ, ಇವರೆಲ್ಲನೂ ಓದ್ತಿದ್ವಿ ನಾವು ಹೈಸ್ಕೂಲಲ್ಲಿ ಇರುವಾಗ. ಓದ್ತಾ ಓದ್ತಾ ಕನ್ನಡದ ಒಲವು ನಮ್ಗೆ ಹುಟ್ಟಿ ಹೋಯ್ತು. ಕತೆ ಕತೆಗಳ ಕಡೆ ನಮ್ ಕನೆ ಕತೆ, ಕಾದಂಬರಿ, ಸಂಭಾಷಣೆ ಇವೆಲ್ಲ ನಮ್ಗೆ ಬಂದದ್ದು ಅದರಿಂದ. ಕನ್ನಡ ನಂತರ ಇರ್ಬೋದು, ಆ ಆ ಕಡೆ ಒಲವು ಬರ್ಬೇಕಲ್ಲ, ಅದನ್ನ ಕಟ್ಟಿಕೊಟ್ಟದ್ದು ಅವರು. ಅದು ಮಾಡ್ತಾ ನಾನು ಬರೆದದ್ ಕತೆ ಅಂತ ಗೊತ್ತುಂಟ, ತ್ರಿವೇಣಿ ಎಲ್ಲ ಹೇಗ್ ಬರೀತಾರೋ ಹಾಗೆ ನನ್ನದೊಂದು ಕತೆ ಬರೆದು, ಅದೇ ಶೈಲಿ, ಮೈಸೂರು ಕನ್ನಡ, ನನ್ ಕನ್ನಡ ಅಲ್ಲ. ನಿಧಾನ ನನ್ ಕಣ್ ತೆರಿಬೇಕಾದ್ರೆ ಅದೆಷ್ಟೋ ವರ್ಷ ಬೇಕಾಯ್ತು ನಂಗೆ. ಪ್ರೈಸ್ ಬಂದಾಗ ಆ ಏಜ್ ಅಲ್ಲಿ ಅದೊಂದು ರೀತಿ ಪ್ರೋತ್ಸಾಹವೇ, ಆ ಏಜಲ್ಲಿ ಪ್ರೋತ್ಸಾಹ ಸಿಕ್ತು ಅಂತ ಆಯ್ತು. ಆಮೇಲೆ ನಿಧಾನವಾಗಿ ನನಗೆ ಗೊತ್ತಿಲ್ಲದ ಹಾಗೆ ನಾನು ಬರೀತಾ ಹೋದೆ, ಯಾಕಂತ ಗೊತ್ತಿಲ್ಲ. ನಾನು ಒಂದು ಹೇಳ್ತೀನಿ, ತುಂಬಾ ಜನರು ಇದ್ದ ಮನೆಯಲ್ಲಿ ಹೇಗೆ ನಾವು ಎಲ್ಲರೊಟ್ಟಿಗೂ ಹಂಚಿಕೊಂಡಿರ್ತೀವೋ ಹಾಗೆ ಒಳಗಿಂದ ಏಕಾಂತವಾಗಿಯೂ ಇರ್ತೀವಿ. ಆ ಏಕಾಂತತೆಯೇ ನಾನು ಬರ್ಸ್ತಾ ಅಂತ ನಂಗೆ ಒಂದೊಂದ್ಸಲ ಕಾಣುತ್ತೆ. ಒಳಗಿಂದ ನಮ್ಗೇನೋ ಒಬ್ರೇ ಅಂತ ಅನ್ಸುತ್ತೆ, ಎಲ್ಲರಿಗೂ ಆಗುತ್ತದು ಕೂಡು ಕುಟುಂಬದಲ್ಲಿರುವಾಗ. ಅದ್ ಬಹುಶಃ ಆಗಿದೆಯೇನೋ. ಬರಿತಾ ಹೋದೆ, ಬರಿತಾ ನಂಗೆ ನನ್ನ ಹತ್ರ ಒಳ್ಳೆ ಕನ್ನಡ ಇತ್ತು. ಅಂದ್ರೆ ಮನೇಲಿ ನಮ್ಮ ತಂದೆ ಒಳ್ಳೆ ಒಳ್ಳೆ ಪುಸ್ತಕ ಸಂಗ್ರಹ ಇಟ್ಟಿದ್ರು. ಒಂದ್ ಯಾವ್ದು ಹೊಸ ಪುಸ್ತಕ ಅಂದ್ರೆ ಬಂದಾಯ್ತು, ನಮ್ ಕಪಾಟಲ್ಲಿ ಕೂತಾಯ್ತು. ಕಾರಂತರ ಪುಸ್ತಕ, ತ್ರಿವೇಣಿಯರ ಪುಸ್ತಕ, ಹಳೆ ಅವರಿಂದ ಕಲ್ಯಾಣದ ಗೋರಖ್ಪುರ ಪ್ರಕಟಣೆ ಉಂಟಲ್ಲ, ಗೀತಾ ಪ್ರೆಸ್ ಗೋರಖ್ಪುರ, ಅದ್ರದ್ದು ಹಿಂದಿ ಪುಸ್ತಕಗಳು ಒಂದು ರಾಶಿ, ಪುರಾಣದ ಪುಸ್ತಕಗಳು ಎಲ್ಲವೂ ಖಜಾನೆ ನಮ್ಮ ಮನೇಲಿ. ಅದನ್ನ ನೋಡೋದೇ ಜಾಸ್ತಿ, ಓದೋದಕ್ಕಿಂತ ಹೆಚ್ಚು ನೋಡೋದೇ ಜಾಸ್ತಿ. ನೋಡಿದ್ದೇ ನಾವು ಬೆಳೆದಂತ ಅಷ್ಟು ತಮಾಷೆ ಮಾಡ್ತೀನಿ ನಾನು ಎಷ್ಟು ಸಲ. ಅದ್ ನೋಡ್ತಾ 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 ಬೆಳಿತೀವಿ ನಾವು ಅಂತ.
ಹಾಗೆ ಅದನ್ನ ಅದ್ರ ಪ್ರಪಂಚ. ನಮ್ಮ ತಂದೆ ಸಿಕ್ಕಾಪಟ್ಟೆ ಸಾಹಿತ್ಯ ಪ್ರೀತಿ, ಅಣ್ಣಂದ್ರಿದ್ರು ಅವರೆಲ್ಲ ಸಾಹಿತ್ಯ ಪ್ರೀತಿಯವ್ರೆ. ಅಣ್ಣೊಬ್ಬ ನಿಜವಾದ ಇಂಗ್ಲಿಷ್ ಪ್ರೊಫೆಸರ್ ಅವನು, ಜೈನಲ್ಲಿದ್ದ. ಆ ಮತ್ತೆಲ್ಲರಿಗೂ ನಾನು ಇನ್ನೊಬ್ಬ ಕುಂದಾಪುರದಲ್ಲಿ ಇರೋನು, ಅವನಿಗೂ ಸಾಹಿತ್ಯ ಇಷ್ಟ, ದೊಡ್ಡವನಿಗೂ ಸಾಹಿತ್ಯ. ಅವರೆಲ್ಲ ಮಾತಾಡೋ ಸಾಹಿತ್ಯದ ಬಗ್ಗೆ, ಬೇರೆ ಬೇರೆ ವಿಷಯ ಕಡಿಮೆ. ಕೇಳ್ತಾ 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 ನಮ್ಗೆ ಎಂತ ತಲೆ ಬುಡ ಅರ್ಥ ಆಗ್ತಿರ್ಲಿಲ್ಲ, ಅದು ಏನೋ ಒಂದ್ ದೊಡ್ಡ ಸಂಗತಿ ಅಂತ ಸಾಹಿತ್ಯ ಅಂದ್ರೆ. ನಿಧಾನ, ಬಹಳ ನಿಧಾನವಾಗಿ, ನನಗೇ ಗೊತ್ತಿಲ್ದಂಗೆ ಕಾಡಿನೊಳಗೆ ಹೋಗ್ತಾ ಈಗ ಸವರ್ಕೊಂಡು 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 ದಾರಿ ಮಾಡಿ ಹೋಗಲ್ವಾ, ಆ ರೀತಿಯಲ್ಲಿ ನಾನು ಅದರೆಲ್ಲ ನೋಡ್ತಾ ನೋಡ್ತಾ ಒಳಗ್ ಬಂದೆ. ಒಳಗ್ ಬಂದು ಒಳಗ್ ಬಂದು ನನ್ನದೇ ಒಂದ್ ದಾರಿ ಮಾಡ್ಕೊಂಡು ತನ್ನಷ್ಟಿಗೆ ಆಯ್ತು, ನಾನ್ ಮಾಡ್ಕೊಂಡದಲ್ಲ ಆಯ್ತು ಅದು. ನಾನ್ ಯಾವಾಗ್ಲೂ ಹೇಳ್ತೀನಿ, ಒಂದು ಸಿಲೆಕ್ಷನ್ ಆಗ್ಬೇಕು ಬಹುಶಃ ನಾನು ಸಿಲೆಕ್ಟ್ ಆಗಿದ್ದೀನಿ ಅಷ್ಟೇ, ನಾನ್ ಮಾಡಿದ್ದೇ ಅಲ್ಲ, ನಾನ್ ಬರ್ದದ್ದೇ ಅಲ್ಲ, ನನ್ನಿಂದ ಬರ್ಸಲ್ಪಟ್ಟಿತ್ತು ಅಂತ ಹೇಳುದು ನಾನು ಯಾವ್ದು. ಯಾಕಂದ್ರೆ ನನ್ನ ಮನೇಲಿ ನಾನು ಅನ್ಸ್ ನನ್ನ ಇಡೀ ಕುಟುಂಬದ ಇದ್ರೊಳಗೆ ಸುತ್ತಮುತ್ತ ಪರಿಸರದಲ್ಲಿ ತುಂಬಾ ಮಹಿಳೆಯರನ್ನ, ತುಂಬಾ ದಿಟ್ಟ ಮಹಿಳೆಯರನ್ನ, ಧೈರ್ಯವಾಗಿ ಜೀವನವನ್ನು ಎದುರಿಸಿದ ಮಹಿಳೆಯರನ್ನ ಕಂಡು ಬೆಳೆದವಳು ನಾನು. ಅವ್ರ ಮಧ್ಯವೇ ಬೆಳೆದವ್ರು, ಅವರೊಟ್ಟಿಗೆ ಮಾತಾಡ್ತಾ ಬೆಳೆದವಳು, ಅವರೊಟ್ಟಿಗೆ ನಾನು ಸಂವಾದ ಮಾಡ್ತಾ ಬೆಳೆದವಳು. ಅದು ನನ್ನನ್ನ ಅವರೇ ಎಲ್ಲ ಬರ್ಸಿದ್ರು ಅಂತ ನಾನು ಯಾವಾಗ್ಲೂ ಹೇಳುದು. ಅವರೇ ಬರ್ಸಿದ್ರು ನನ್ನ ಕೈಯಿಂದ, ಬರೀ ನೀನು ಅಂತೇಳಿ. ನಮ್ಗೆ ಗೊತ್ತಿಲ್ಲದಂಗೆ ದೀಕ್ಷೆ ಸಿಗುತ್ತೆ, ನಮ್ಗೆ ಗೊತ್ತಾಗಲ್ಲ, ಒಳಗಿಂದ ಅವ್ರ ಪ್ರೇರಣೆ ಇರುತ್ತೆ, ಅದರಿಂದ ಬರ್ದೆ. ಕನ್ನಡ ಇತ್ತು, ಭಾಷೆ ಇತ್ತು, ಬೇರೆ ನಮ್ದೇ ಆದ ಭಾಷೆ. ಬೇಕಾದಷ್ಟು ವ್ಯಕ್ತಿ ಚಿತ್ರಗಳನ್ನ ನೋಡಿದ್ವಿ, ವ್ಯಕ್ತಿ ಜೀವನ ನೋಡಿದ್ವಿ. ಮನೇಲಿ ಕೇಳು ಕೇಳೋರಿಲ್ಲ, ನಾವ್ ಏನ್ ಮಾಡಿದ್ರು ಕೇಳೋರಿಲ್ಲ, ಬರೀತಾ ಕೂತ್ರೆ ಮಾತಾಡ್ತಿರ್ಲಿಲ್ಲ, ಸುಮ್ನೆ ಇರ್ತಿದ್ರು. ಸೀದಾ ಮುಂದೆ ಹೋದ್ರು, ಬರವಣಿಗೆ ಆಯ್ತು.
ಮಹಿಳೆಯರ ದಿನ ಅಂತ ಒಂದು ಆರ್ಟಿಕಲ್ ಕಳಿಸ್ತೀರಿ, ಅದಾದ್ಮೇಲೆ ಅದನ್ನ ತಡೆ ಕೂಡ ಹಿಡಿತೀರಿ, ಮುದ್ರಣ ಮಾಡಬಾರ್ದು.
ಹ್ಮ್ ಹ್ಮ್ ಅದ್ಯಾಕೆಂದ್ರೆ ಅವು.
ಯಾಕಮ್ಮ ಅದು?